ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಮಕ್ಕಳಿಗೆ ಜ್ವರ, ಕೆಮ್ಮು, ನೆಗಡಿ ಬಂದಾಗ ನಾವು ಒಂದು ಮನೆ ಮದ್ದನ್ನು ಮನೆಯಲ್ಲೇ ಮಾಡ್ಕೊಳೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದು ಯಾವ ರೀತಿ ಅಂತ ಹೇಳಿ ಪೂರ್ತಿಯಾಗಿ ವಿಡಿಯೋ ಮಾಡಿದ್ದೀನಿ, ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು ಅಮೃತ ಬಳ್ಳಿ ಎಲೆನ ತೆಗಿತಾ ಇದ್ದೀನಿ. ಒಂದು ಐದು ಎಲೆನ ತೆಗಿತಾ ಇದ್ದೀನಿ. ಇದು ಮನೆಯಲ್ಲಿ ಪಾಟಲ್ಲಿ ಹಚ್ಚಿರುವಂಥದ್ದು, ತುಂಬ ಚೆನ್ನಾಗಿ ಬೆಳೆದು ಬೆಳೆಯುತ್ತೆ ಇದು ಪಾಟಲ್ಲೂ ಕೂಡ. ಮಕ್ಕಳಿರೋ ಮನೆಯಲ್ಲಿ ಈ ಅಮೃತ ಬಳ್ಳಿ ಮತ್ತು ಅಜ್ವೈನ್ ಎಲೆ ಗಿಡ ಇರಲೇಬೇಕು ಅಂತ ಹೇಳ್ತೀನಿ ನಾನು. ಅದರಲ್ಲೂ ಚಿಕ್ಕ ಮಕ್ಕಳಿದ್ದರೆ ಅವರಿಗೆ ಪದೇ ಪದೇ ಜ್ವರ, ಕೆಮ್ಮು, ನೆಗಡಿ ಬರೋದು ಸಹಜ. ನೋಡಿ, ಇದು ಅಜ್ವೈನ್ ಎಲೆ. ಈ ಥರದ್ದು ನೀವು ಕಟಿಂಗಿಂದನೂ ಹಾಕ್ಕೋಬೋದು, ಇಲ್ಲ ನೀವು ನರ್ಸರಿನಲ್ಲಿ ತೊಗೊಂಡು ಬಂದರೂ ಆಗತ್ತೆ. ಒಂದು ಗಿಡನ ನೀವು ನೆಟ್ಕೊಳ್ಳಿ. ಆಮೇಲೆ ಅಮೃತ ಬಳ್ಳಿ ಕೂಡ ಅಷ್ಟೇ ಕಟಿಂಗಿಂದನೂ ಬರುತ್ತೆ, ನರ್ಸರಿನಲ್ಲೂ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡಿ, ಇದು ಐದೈದು ಎಲೆನ ನಾನು ತೆಗ್ದಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ಸಾರಿ ಕ್ಲೀನ್ ಮಾಡ್ಕೊಂಬಿಡಿ. ಈ ಒಂದು ಮನೆ ಮದ್ದು ಏನಿದೆಯಲ್ಲ, ಇದು ನೈಂಟಿ ನೈನ್ ಪರ್ಸೆಂಟ್ ನಿಮ್ಮ ಮಕ್ಕಳಿಗೆ ಜ್ವರ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ನಾನು ನನ್ನ ಮಗಳಿಗೆ ಒಂದು ವರ್ಷ ಮೇಲೆಯಿಂದನೇ ಹಾಕ್ತಾಯಿದ್ದೀನಿ. ತುಂಬಾ ಹೆಲ್ಪ್ಫುಲ್ ಆಗಿದೆ ನನಗೆ. ನಾನು ಅವಳಿಗೆ ಯಾವಾಗಾದರೂ ಜ್ವರ ಬಂತು, ಕೆಮ್ಮು, ನೆಗಡಿ ಆಯಿತು ಅಂದರೆ ಈ ಥರ ಮನೆ ಮದ್ದುಗಳನ್ನು ಜಾಸ್ತಿ ಬಳಸ್ತೀವಿ. ನಾನು ಆದಷ್ಟು ಅವಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಲ್ಲ. ಆಸ್ಪತ್ರೆಗೆ ಕರ್ಕೊಂಡು ಹೋದರೆ ಅವರು ಟ್ಯಾಬ್ಲೆಟ್ಸು, ಆ್ಯಂಟಿಬಯೋಟಿಕ್ ಆ್ಯಂಟಿಬಯೋಟಿಕ್ಕು ಎಲ್ಲ ಕೊಡ್ತಾರೆ. ಅದನ್ನು ಕೊಡ್ಸೋದಕ್ಕೆ ನನಗಿಷ್ಟ ಇಲ್ಲ. ಆ್ಯಂಟಿಬಯೋಟಿಕ್ ಏನಂದರೆ ಆವಾಗಿನ ಮಟ್ಟಿಗೆ ಮಾತ್ರ ಅದು. ಹಾಗಾಗಿ ಇಲ್ಲಿ ನೋಡಿ, ಇದು ಎಲೆಗಳನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಡಸ್ಟ್ ಏನಾದ್ರು ಇದ್ದರೆ ಹೊರಟೋಗುತ್ತೆ, ತೊಳ್ಕೊಬೇಕು. ಹೈಜೀನ್ ಮೇಂಟೈನ್ ಮಾಡಬೇಕು ಆದಷ್ಟು. ಈಗ ಅಮ್ ಅಜ್ವಾನ್ ಎಲೆ ಮತ್ತು ಅಮೃತ ಬಳ್ಳಿ ಎಲೆಗಳನ್ನು ಈ ರೀತಿಯಾಗಿ ನಾನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಈ ಈ ಕುಟಾಣಿ ಇದ್ದರೆ ಕುಟಾಣಿನಲ್ಲಿ, ಇಲ್ಲಾಂದರೆ ಕಲ್ಲಿರುತ್ತಲ್ಲ, ಕಲ್ಲಲ್ಲಿ ಈ ರೀತಿ ಜಜ್ಜಬೇಕು. ಆದಷ್ಟು ಮಿಕ್ಸರ್ ಗ್ರೈಂಡರಲ್ಲಿ ನೀವು ಇದನ್ನು ಹಾಕಕ್ಕೆ ಹೋಗಬೇಡಿ. ನೀವು ಅದು ಔಷಧಿ ವೇಸ್ಟು. ನೀವು ಆ ರೀತಿ ಏನಾದ್ರು ಮಾಡಿದ್ರೆ ಈ ರೀತಿ ಜಜ್ಜಿಬಿಟ್ಟೆ ನೀವು ಅದನ್ನು ಮಾಡಬೇಕಾಗತ್ತೆ. ಚೆನ್ನಾಗಿ ಅದರ ರಸ ಎಲ್ಲ ಹೋಗಿ ಬರಬೇಕು, ಆ ರೀತಿಯಾಗಿ ನೀವು ಜಜ್ಕೋಬೇಕು. ನಾನು ಚೆನ್ನಾಗಿ ಜಜ್ಕೊಂಡು ಈಗ ನೋಡಿ, ಚೆನ್ನಾಗಿ ಜಜ್ಜಿ ಆಗಿದೆ. ಈಗ ಇದರಿಂದ ರಸ ತೆಗಿಯೋಣ. ನೀವು ಒಂದು ಬಟ್ಟೆಗೆ ಹಾಕಿಬಿಟ್ಟು ರಸ ತೆಗಿಬೋದು, ಇಲ್ಲಾಂದರೆ ಕೈನ ಕ್ಲೀನಾಗಿ ತೊಳ್ಕೊಂಬಿಟ್ಟು ಅದರಿಂದನೂ ನೀವು ಕೈಯಲ್ಲಿ ಹಿಂಡ್ಕೊಂಡ್ರೆ ಸಾಕಾಗುತ್ತೆ. ಒಂದು ಬಟ್ಲನ ತಗೊಳ್ಳಿ, ಆದಷ್ಟು ಒಂದು ಬಟ್ಲಕ್ಕೆ ನೀವು ಈ ರಸನ ತಕ್ಕೊಂಬಿಡಿ. ಹಾಗೆ ಒಂದು ಸ್ಪೂನು ಚೆನ್ನಾಗಿ ತೊಳ್ಕೊಂಡಿರಬೇಕು ಎಲ್ಲ ಪಾತ್ರೆಗಳನ್ನು. ಮಕ್ಕಳಿಗೆ ನಾವೇನು ಯೂಸ್ ಮಾಡ್ತೀವಲ್ಲ ಅದೆಲ್ಲ ಪಾತ್ರೆಗಳನ್ನು ನೀವು ಚೆನ್ನಾಗಿ ತೊಳ್ಕೊಳ್ಳಿ. ಒಂದು ವರ್ಷ ಮೇಲೆಯಿಂದನೇ ಹಾಕ್ಬೋದು ಮಕ್ಕಳಿಗೆ. ನೀವು ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ಅವರಿಗೆ ಒಂದು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಕೊಡಿ, ಆದಷ್ಟು ಅರ್ಧ ಸ್ಪೂನು ಈ ರೀತಿಯಾಗಿ ಕೊಡಿ. ನಾನು ನನ್ನ ಮಗಳಿಗೆ ಮೊದಲಿಂದನೂ ಕೊಟ್ಟಿದ್ದೀನಿ.
ಈಗ ನೋಡಿ, ಚೆನ್ನಾಗಿ ರಸ ತಕ್ಕೊಂಬಿಡಿ ಇದನ್ನು. ಇದು ಎರಡು ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಅಮೃತ ಬಳ್ಳಿ ಎಷ್ಟು ಒಳ್ಳೆಯದು ಅನ್ನೋದು ನಿಮಗೆಲ್ಲರಿಗೂ ಆದಷ್ಟು ಗೊತ್ತಿದ್ದೇ ಇರುತ್ತೆ. ಅಜವಾನ್ ಎಲೆ ಕೂಡ ಅಷ್ಟೇ, ಹೊಟ್ಟೆ ನೋವಾದರೆ ಅಜವಾನ್ ಎಲೆ ಒಂದು ಹರಳುಪ್ಪನ್ನ ಕೊಡ್ತಾಯಿದ್ರು ಮೊದಲು ತಿನ್ನೋದಕ್ಕೆ, ಅದು ತಿಂದರೆ ಕಡಿಮೆ ಆಗುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಜೇನುತುಪ್ಪ ಸೇರಿಸ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಗೆ ಕುಡಿಬೋದು, ಬಟ್ ಯಾರೂ ಕುಡಿಯಲ್ಲ ಆ ರೀತಿಯಾಗಿ. ನಾನು ಇದು ಜೇನುತುಪ್ಪ ಸೇರಿಸ್ತಾ ಇದ್ದೀನಿ. ಜೇನುತುಪ್ಪ ಕೂಡ ಅಷ್ಟೇ ತುಂಬ ಒಳ್ಳೆಯದು, ಕೆಮ್ಮು ನೆಗಡಿ ಏನಾದ್ರು ಇದ್ದರೆ ಇದು ಒಳ್ಳೆಯದು. ಜೇನುತುಪ್ಪ ಕೂಡ ಹೆಲ್ತ್ಗೆ ಚೆನ್ನಾಗಿ ಸೇರಿಸ್ಕೊಳ್ಳಿ. ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕೂಡ ಸೇರಿಸ್ಕೊಳ್ಳಿ ನೀವು. ಸೇರಿಸ್ಕೊಂಡು ಮಕ್ಕಳಿಗೆ ಕುಡಿಸಿ. ಆ್ಯಂಟಿಬಯೋಟಿಕ್ಕು ಹೊರಗಡೆ ಔಷಧಿಗಳನ್ನೆಲ್ಲ, ಕೆಮಿಕಲ್ ಔಷಧಿಗಳನ್ನೆಲ್ಲ ಕೊಡೋದು ಬಿಟ್ಟು ಈ ರೀತಿಯಾಗಿ ಕುಡಿಸಿ ನೋಡಿ. ನನ್ನ ಮಗಳಿಗೆ ನಿನ್ನೆ ನೈಟ್ ಜ್ವರ ಬಂದಿತ್ತು, ನಾನು ನೈಟೇ ಹಾಕಿದ್ದೆ ಇದನ್ನು. ಜ್ವರ ಇಳಿದಿದೆ, ಆದರೂ ಕೂಡ ನಾನು ಬೆಳಗ್ಗೆ ಎದ್ದು ಈ ಒಂದು ಔಷಧಿನ ಕೊಡ್ತಾಯಿದ್ದೀನಿ. ತುಂಬಾ ಹೆಲ್ಪ್ಫುಲ್ಲಾಗಿರುತ್ತೆ ಫ್ರೆಂಡ್ಸ್. ನನ್ನ ಮಗಳಿಗೆ ಇದು, ಅವಳಿಗೆ ಜ್ವರ ಬಂದರೆ ಈ ಔಷಧಿ ಕುಡಿದ್ರೆ ಜ್ವರ ಕಡಿಮೆ ಆಗುತ್ತೆ ಅನ್ನೋದೊಂದು ಮೆಂಟಲಿ ಸೆಟ್ಟಾಗಿದ್ದಾಳೆ ಅವಳು. ಅವಳು ಜ್ವರ ಬಂತು ಅಂದರೆ, ನೆಗಡಿ ಕೆಮ್ಮು ಆಯಿತು ಅಂದರೆ ಔಷಧ ಹಾಕು ನನಗೆ, ಅಥವಾ ಅದು ಜ್ಯೂಸ್ ಮಾಡಿಕೊಡು, ಗ್ರೀನ್ ಜ್ಯೂಸು ಅಂತ ಹೇಳ್ತಾಳೆ ಅವಳು. ಕುಡಿತಾಳೆ, ಕಡಿಮೆ ಆಗುತ್ತೆ ಅನ್ನೋದಕ್ಕೆ ಕುಡಿತಾಳೆ ಅವಳು. ಈ ರೀತಿಯಾಗಿ ನಾವು ಮಕ್ಕಳಿಗೆ ಮೊದಲಿಂದ ರೂಢಿ ಇಟ್ಟರೆ ಅವರು ಕೂಡ ಇದಕ್ಕೆ ಅಡ್ಜಸ್ಟ್ ಆಗ್ತಾರೆ. ಈ ಔಷಧಿಯಿಂದ ಇಮ್ಯುನಿಟಿ ಪವರ್ ಕೂಡ ಹೆಚ್ಚಾಗುತ್ತೆ ಮಕ್ಕಳಿಗೆ. ಹಾಗಾಗಿ ನೀವು ಈ ಔಷಧಿನ ಕೊಡಿ ಅಂತ ಹೇಳ್ತೀನಿ ನಾನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.